ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಥಾ ಸಂಚಿಕೆಯಲ್ಲಿ ನಾವು ರಾಜ ಯಯಾತಿ ಮತ್ತು ದೇವಯಾನಿಯ ಮಗಳು ಮಾಧವಿಯ ಬಗ್ಗೆ ತಿಳಿದುಕೊಳ್ಳೋಣ. ಈಕೆ ರಾಜ ಯಯಾತಿಯ ಮಗಳು. ಒಮ್ಮೆ ಗಾಲವನೆಂಬ ಒಬ್ಬ ವಟು ವಿಶ್ವಾಮಿತ್ರನಲ್ಲಿ ಶುಕ್ಲ ಯಜುರ್ವೇದವನ್ನು ಸಾಂಗವಾಗಿ ಅಧ್ಯಯನ ಮಾಡಿ ಮುಗಿಸಿ ಹೊರಡುವಾಗ, ನಾನು ಏನು ಗುರುದಕ್ಷಿಣೆ ಕೊಡಲಿ ಗುರುಗಳೇ ಎಂದಾಗ ವಿಶ್ವಾಮಿತ್ರನು, ನಿನ್ನ ಸೇವೆಯಿಂದ ನಾನು ತೃಪ್ತನಾಗಿದ್ದೇನೆ, ನನಗೆ ಏನೂ ಬೇಡ ಅಂದರೂ ಕೇಳದೆ ಗಾಲವ ಮತ್ತೆ ಮತ್ತೆ ಒತ್ತಾಯಿಸಿದಾಗ, ಹಾಗಾದರೆ ಮೈಯೆಲ್ಲ ಬೆಳ್ಳಗೆ ಒಂದು ಕಿವಿ ಮಾತ್ರ ಕಪ್ಪಾಗಿರುವ ಎಂಟುನೂರು ಕುದುರೆಗಳನ್ನು ತಂದೊಪ್ಪಿಸು ಎಂದನು. ಅಂತಹ ಕುದುರೆಗಳು ಎಲ್ಲಿ ಸಿಗಬಹುದು? ವಿಶ್ವಾಮಿತ್ರರಂತಹ ಸನ್ಯಾಸಿಗೆ ಅವುಗಳಿಂದ ಏನು ಉಪಯೋಗ ಎನ್ನುವುದು ಗಾಲವನಿಗೆ ತಿಳಿಯದು. ಈಗ ಗಾಲವನ ಪರಿಸ್ಥಿತಿ ಕೋಲು ಕೊಟ್ಟು ಪೆಟ್ಟು ತಿಂದ ಹಾಗಾಯಿತು. ಪ್ರತಿಷ್ಠಾನಪುರದ ರಾಜನಾದ ಯಯಾತಿಯಲ್ಲಿ ಅಂತಹ ಕುದುರೆಗಳಿರಬಹುದೆಂದು ಗ್ರಹಿಸಿ ಗಾಲವ ಅವನಲ್ಲಿಗೆ ಹೋಗುತ್ತಾನೆ. ಆಗ ಯಯಾತಿಯು ತನ್ನ ಬಳಿ ಅಂತಹ ಒಂದು ಕುದುರೆಯೂ ಇಲ್ಲ, ಆದರೆ ಒಂದು ಪರಿಹಾರ ಇದೆ. ನನ್ನ ಪುತ್ರಿ ಮಾಧವಿಯನ್ನು ನಿನಗೆ ಒಪ್ಪಿಸುತ್ತೇನೆ. ಇವಳನ್ನು ಯಾವ ರಾಜನಿಗಾದರೂ ಕೊಟ್ಟು ಕುದುರೆಗಳನ್ನು ಸಂಪಾದಿಸುವಂತೆ ತಿಳಿಸಿ ಸುಗುಣಿ ಸುಂದರಿ ಪುತ್ರಿ ಮಾಧವಿಯನ್ನು ಗಾಲವನಿಗೆ ಒಪ್ಪಿಸುತ್ತಾನೆ. ಗಾಲವ ಅವಳನ್ನು ಕರೆದುಕೊಂಡು ಹರ್ಯಶ್ವ ಎಂಬ ರಾಜನಲ್ಲಿಗೆ ಹೋಗಿ ಮಾಧವಿಯನ್ನು ಒಂದು ವರ್ಷದ ಮಟ್ಟಿಗೆ ಒಪ್ಪಿಸಿ ಅವನಲ್ಲಿದ್ದ ಇನ್ನೂರು ಕುದುರೆಗಳನ್ನು ಪಡೆದನು. ಹರ್ಯಶ್ವನಿಗೆ ಮಾಧವಿಯಲ್ಲಿ ವಸುಮಾವ ವಸುಮಾನ ಎಂಬ ಪುತ್ರನಾದ ಮೇಲೆ ವರ್ಷದ ನಂತರ ಮಾಧವಿಯನ್ನು ಅಲ್ಲಿಂದ ಒಯ್ದು ಕಾಶಿ ರಾಜನಾದ ದಿವೋದಾಸನಿಗೆ ಕೊಟ್ಟು ಇನ್ನೂರು ಕುದುರೆಗಳನ್ನು ಪಡೆಯುತ್ತಾನೆ. ದಿವೋದಾಸನಿಂದ ಮಾಧವಿಗೆ ಪ್ರತರ್ದನ ಎಂಬ ಮಗ ಹುಟ್ಟಿದ. ಒಂದು ವರ್ಷದ ಬಳಿಕ ಮಾಧವಿಯನ್ನು ಕರೆದೊಯ್ದು ಭೋಜ ರಾಜನಾದ ಉಶೀರನಿಗೆ ಕೊಟ್ಟು ಅವನಿಂದಲೂ ಇನ್ನೂರು ಕುದುರೆಗಳನ್ನು ಪಡೆದನು. ಉಶೀನರನಿಗೆ ಮಾಧವಿಯಲ್ಲಿ ಶಿಬಿ ಎಂಬ ಮಗನು ಜನಿಸುತ್ತಾನೆ. ಪ್ರತಿ ಸಲವೂ ಹುಟ್ಟಿದ ಮಗುವನ್ನು ಅಲ್ಲೇ ಬಿಟ್ಟು ಮಾಧವಿಯನ್ನು ಮಾತ್ರ ಕರೆದೊಯ್ಯಬಹುದು. ಇದು ಗಾಲವ ಮಾಡಿಕೊಂಡಿರುವ ಕರಾರು. ಕೊನೆಗೂ ಉಳಿದ ಇನ್ನೂರು ಕುದುರೆಗಳು ಎಲ್ಲಿಯೂ ಸಿಗದಿರುವುದರಿಂದ ನಿರಾಶನಾದ ಗಾಲವ ವಿಶ್ವಾಮಿತ್ರರಿಗೆ ಆರುನೂರು ಕುದುರೆಗಳನ್ನು ಕೊಟ್ಟು ಉಳಿದ ಇನ್ನೂರು ಕುದುರೆಗಳ ಬದಲಾಗಿ ಮಾಧವಿಯನ್ನೇ ಸ್ವೀಕರಿಸಬೇಕೆಂದು ವಿಶ್ವಾಮಿತ್ರರಲ್ಲಿ ಪ್ರಾರ್ಥಿಸುತ್ತಾನೆ.
ವಿಶ್ವಾಮಿತ್ರರು ಮಾಧವಿಯನ್ನು ಸ್ವೀಕರಿಸಿ ಮಾಧವಿಯಲ್ಲಿ ಅಷ್ಟಕನೆಂಬ ಮಗನನ್ನು ಪಡೆದರು. ಗಾಲವ ದಾನವಾಗಿ ಪಡೆದ ಮಾಧವಿಯನ್ನು ಉಪಯೋಗಿಸಿ ಗುರುದಕ್ಷಿಣೆಯನ್ನು ಸಂದಾಯ ಮಾಡಿ ಋಣಮುಕ್ತನಾಗುತ್ತಾನೆ. ಆಕೆಯನ್ನು ಮರಳಿ ಯಯಾತಿ ಮಹಾರಾಜನ ಆಸ್ಥಾನಕ್ಕೆ ಕರೆತಂದು ಅವನಿಗೊಪ್ಪಿಸಿ ಹೊರಡುತ್ತಾನೆ. ಗಾಲವನಿಗೆ ತನ್ನ ಗುರುಗಳಿಗೆ ದಕ್ಷಿಣೆಯನ್ನು ಸಲ್ಲಿಸುವುದೊಂದೇ ಗುರಿಯಾಗಿದ್ದು ಬಡಪಾಯಿ ಮಾಧವಿಯ ಬಗ್ಗೆ ಯಾವ ಭಾವನೆಯೂ ಇರುವುದಿಲ್ಲ. ಈಗ ಯಯಾತಿಗೂ ತನ್ನ ಮಗಳಿಗೆ ವಿವಾಹ ಮಾಡಿ ಕೈತೊಳೆದುಕೊಂಡು ಬಿಟ್ಟರೆ ನನ್ನ ಕರ್ತವ್ಯ ಮುಗಿದಂತೆ ಎಂದು ಭಾವಿಸಿ ಆಕೆಗೊಂದು ಸ್ವಯಂವರವನ್ನು ಏರ್ಪಾಡು ಮಾಡುತ್ತಾನೆ. ಆದರೆ ತೀರ್ಮಾನ ತೆಗೆದುಕೊಳ್ಳಬೇಕಾದ ಮಾಧವಿ ಅಲ್ಲಿ ನೆರೆದಿದ್ದ ಯಾವುದೇ ರಾಜರಿಗೆ ವರಮಾಲೆ ಹಾಕದೆ ಹಿಂದಿನ ವರ್ಷಗಳಲ್ಲಿ ತಾನು ಅನುಭವಿಸಿದ ನೋವನ್ನು ನೆರೆದ ಎಲ್ಲರೆದುರಿಗೆ ಹೇಳಿ ವರಮಾಲೆಯನ್ನು ಅಲ್ಲೇ ಎಸೆದು ಒಬ್ಬಂಟಿಯಾಗಿ ನಡೆಯುತ್ತಾ ಅರಣ್ಯವನ್ನು ಪ್ರವೇಶಿಸುತ್ತಾಳೆ. ಪುರಾಣಗಳಲ್ಲಿ ನನ್ನನ್ನು ಬಹುವಾಗಿ ಕಾಡಿದ ಪಾತ್ರ ಮಾಧವಿಯದು. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಹೇಗೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾಳೆ, ಹೇಗೆ ಅವಳ ಸಂಪೂರ್ಣ ಸ್ವಾತಂತ್ರ್ಯವನ್ನು ಹರಣ ಮಾಡಿ ಪುರುಷನು ತನ್ನ ಮನೋಭೀಷ್ಟಕ್ಕೆ ಅವಳನ್ನು ಬಳಸಿಕೊಂಡು ನರಕದರ್ಶನ ಮಾಡಿಸುತ್ತಾನೆ ಎನ್ನುವ ಹೃದಯ ವಿದ್ರಾವಕ ಕತೆ ಮಾಧವಿಯದು. ಯಜುರ್ವೇದವನ್ನು ಕಲಿಸಿದ ಗುರು ವಿಶ್ವಾಮಿತ್ರರು, ಶಿಷ್ಯ ಗಾಲವ ಹಾಗೂ ತಂದೆ ಯಯಾತಿ, ಅವಳಲ್ಲಿ ಮಕ್ಕಳನ್ನು ಪಡೆದ ಮೂವರು ರಾಜರು, ಇವರ್ಯಾರೂ ಮಾಧವಿಯ ಮನಸ್ಥಿತಿಯನ್ನು ಅರ್ಥೈಸದೆ ಅವಳನ್ನು ಒಂದು ಸರಕಿನಂತೆ ಉಪಯೋಗಿಸಿದುದು ಬಹು ದೊಡ್ಡ ದುರಂತ. ಯತ್ರ ನಾರ್ಯಸ್ತು ಪೂಜ್ಯಂತೆ ತತ್ರ ರಮಂತೆ ದೇವತಾ. ಇಂದಿನ ಕಥಾ ಸಂಚಿಕೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.